ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ದೋರ್ನಹಳ್ಳಿ ಗ್ರಾಮದಲ್ಲಿ ಹೊರವಲಯದಲ್ಲಿ ನಿರ್ಮಾಣ ಆಗಿರತಕ್ಕಂಥ ಕುಡಿ ನೀರಿನ ಟ್ಯಾಂಕ್ ಸುಮಾರು ಲಕ್ಷ ಲಕ್ಷ ಖರ್ಚು ಮಾಡಿ ಟ್ಯಾಂಕ್ ನಿರ್ಮಾಣ ಮಾಡಿದ್ರು ಕೂಡ ಉದ್ಘಾಟನೆಗಿಂತ ಮುಂಚಿತವಾಗಿ ಸೋರ್ತಕ್ಕಂಥದ್ದು ಇದು ಕಳಪೆ ಕಾಮಗಾರಿ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿದ್ದು. ತಕ್ಷಣ ಜಿಲ್ಲಾ ಆಡಳಿತ ಎಚ್ಚೆತ್ತುಕೊಂಡು ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಆ ಗ್ರಾಮದಲ್ಲಿ ಸಾಕಷ್ಟು ಜನ ವಾಸವಿದ್ದು ಅವರು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಸಮರ್ಪಕವಾಗಿ ನೀರು ಬಳಕೆಗೆ ತಕ್ಷಣ ರಿಪೇರಿ ಮಾಡಿಕೇಸಿ ಸಮರ್ಪಕವಾಗಿ ನೀರು ನಿರ್ವಹಣೆ ಮಾಡಲು ಅನುಕೂಲ ಮಾಡಿಕೊಡ್ಬೇಕು ಮತ್ತು ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ಯಾದಗಿರಿ ಟು ಶಾಪುರಕ್ಕೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತಕ್ಕಂಥ ಜಿಲ್ಲಾ ಆಡಳಿತಕ್ಕೆ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದೆ.
ಅಣ್ಣ, ಜೈ ಮತ್ತು AW ಭಾಳ ಬೇಜವಾಬ್ದಾರಿ ಮಾಡ್ಯಾಣ.
ನಂಬರ್ ಅದ?
ನಂಬರ್ ಇಲ್ರಿ. ಒಂದ್ಸಲ ಬಂದಿರಲ್ರಿ ಅವ್ರು ನೋಡಿದ್ರು. ಯಾರು ಶಿವಪುತ್ರ ಯಾರು ಇದ್ರಲ್ರಿ?
2 ದಿನಗಳ ಹಿಂದೆ ನೀರ ಸರಬರಾಜಿಗೆ ಮಾಡಿದ ಹಿನ್ನೆಲೆಯಲ್ಲಿ ಕಂಪ್ಲೀಟ್ ಎಲ್ಲ ಕಡೆಗೆ ಏನದ ಸೀಪೇಜ್ ಆಗಿ ನೀರು ಸೋರುತ್ತಿರುವ ದೋರ್ನಹಳ್ಳಿಯಲ್ಲಿರ್ತಕ್ಕಂಥ ನೀರಿನ ಓವರ್ ಹೆಡ್ ಟ್ಯಾಂಕ್.